ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ತಾಲಿಪಿಟ್ಟು ಮಾಡೋಣ ಬನ್ನಿ. ಇದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಮಾಡೋಕ್ಕೆ ಎಣ್ಣೆ ಬೇಕು. ಇದು ನೋಡಿ ಅಕ್ಕಿ ಹಿಟ್ಟು ಒಂದು ಬಟ್ಲು, ಇದು ನೋಡಿ ಜೋಳದ ಹಿಟ್ಟು, ಇದು ನೋಡಿ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಅಜ್ವೈನು, ಬಿಳಿ ಎಳ್ಳು ಫ್ರೆಂಡ್ಸ್. ಇದು ನೋಡಿ ನಾಲ್ಕು ಟೇಬಲ್ ಸ್ಪೂನು ಕಡಲೆ ಹಿಟ್ಟಿದೆ ಇದು. ಇದು ನೋಡಿ ಸೋರೆಕಾಯಿ, ಈರುಳ್ಳಿ, ಇದು ನೋಡಿ ಸೌತೆಕಾಯಿ, ಇದು ಗೆಡ್ಡೆ ಗೆಡ್ಡೆ ಕೋಸು ಫ್ರೆಂಡ್ಸ್, ಪಲಾವ್ಗೆಲ್ಲ ಹಾಕ್ತೀವಲ್ಲ ಅದು, ಮೂಲಂಗಿ, ಕ್ಯಾರೆಟು. ಇದೊಂದು ಖಾಲಿ ಪಾತ್ರೆ ತೊಗೊಂಡಿದ್ದೀನಿ. ಇದು ಸ್ಪೈಸಸ್ ಬೇಕಾಗುತ್ತೆ, ಏನೇನು ಅಂತ ಹೇಳ್ತೀನಿ ನಾನು. ನೋಡಿ ಈಗ ಹಿಟ್ಟೆಲ್ಲ ಹಾಕ್ಕೊಳ್ಳೋಣ ಖಾಲಿ ಪಾತ್ರೆಗೆ. ನಾನು ಏನೇನು ಅಂತ ಹೇಳ್ತೀನಿ ನೋಡಿ. ಜೋಳದ ಹಿಟ್ಟು, ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಳ್ಳಿ, ಜಾಸ್ತಿ ತೊಗೋಬೇಕಾಗುತ್ತೆ. ಅಕ್ಕಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ಕಮ್ಮಿ. ಇದು ನೋಡಿ ನಾಲ್ಕು ಟೇಬಲ್ ಸ್ಪೂನು ಕಡಲೆ ಹಿಟ್ಟಿದೆ. ಸುಮಾರು ಇದರಲ್ಲೊಂದು ಹನ್ ಹನ್ನೆರಡರಿಂದ ಹದಿಮೂರು ರೊಟ್ಟಿ ಆಗುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಅಕ್ಕಿ ರೊಟ್ಟಿನೇ, ಆದರೆ ಅಕ್ಕಿ ರೊಟ್ಟಿ ಥರನೇ ಇದು, ಅದಕ್ಕಿಂತ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಸುಮಾರು ಒಂದು ಆರೇಳು ಥರ ತರಕಾರಿ ಹಾಕಿದ್ದೀನಿ. ಸೊಪ್ಪು ಒಂದು ಮೂರು ಥರ ಇದೆ ನೋಡಿ. ಇದು ರುಚಿಗೆ ಹಿಂಗೆ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಹಿಂಗೆ ಹಾಕೋದ್ರಿಂದ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ನೋಡಿ ಸೊಪ್ಪೆಲ್ಲ ಹಾಕ್ಕೊಳ್ಳೋಣ ಈಗ. ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್. ಇದು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಈ ನೀರೇ ಸಾಕಾಗುತ್ತೆ, ಬೇರೆ ನೀರು ಬೇಕಾಗಲ್ಲ. ನೋಡಿ ಎಲ್ಲ ಹಾಕ್ಕೊಳ್ಳೋಣ. ಜೀರಿಗೆ, ಇದು ಜೀರಿಗೆ, ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು ಎಲ್ಲ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದು ಧನಿಯಾ ಪೌಡ್ರ್, ಇದು ಎರಡು ಎರಡು ಚಿಕ್ಕ ಸ್ಪೂನಲ್ಲಿ ಹಾಕ್ಕೊಂಡೆ ನೋಡಿ. ಇದು ಅರಿಶಿನ. ಈಗ ನೋಡಿ ಜೀರಿಗೆ ಪೌಡ್ರು. ನಾನೊಂದು ಆರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಚ್ಚ ಖಾರದ ಪುಡಿನೂ ಹಾಕ್ಕೋಬೇಕಾಗುತ್ತೆ, ಮೆಣಸಿನ್ಕಾಯಿ ಸಾಕು ಅನಿಸ್ತು ನನಗೆ. ನೋಡಿ ಆರು ಖಾರಕ್ಕೆ ಆರು ಮೆಣಸಿನ್ಕಾಯಿ ಹಾಕ್ಕೊಂಡು ಬೆಳ್ಳುಳ್ಳಿನೂ ಹಾಕ್ಕೋಬೇಕು ಇದಕ್ಕೆ. ಬೆಳ್ಳುಳ್ಳಿ ಶುಂಠಿ ದಪ್ಪ ದಪ್ಪ ಥರ ಮಿಕ್ಸಿಲಿ ರುಬ್ಕೊಂಬಂದೆ ನಾನು. ಕಲ್ಲಿದ್ದರೆ ಕಲ್ಲು ಸಹಾಯದಿಂದ ಕುಟ್ಟ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಆ ಥರ ಕುಟ್ಟ ಕಲ್ಲಿಲ್ಲ, ಅದಕ್ಕೆ ನಾನು ನೀರು ಹಾಕ್ಕೊಂಡಂಗೆ ಮಿಕ್ಸಿಲಿ ಪುಡಿ ಮಾಡ್ಕೊಂಬಂದೆ ಫ್ರೆಂಡ್. ನೋಡಿ ಇದು ಸೋರೆಕಾಯಿ, ನಾನು ಹೇಳ್ತೀನಿ ಏನೇನು ತರಕಾರಿ ಅಂತ. ಸೌತೆಕಾಯಿ, ಸೋರೆಕಾಯಿ, ಕ್ಯಾರೆಟು, ಈರುಳ್ಳಿ, ಮೂಲಂಗಿ, ಗೆಡ್ಡೆಕೋಸು ಫ್ರೆಂಡ್ಸ್. ಪಲಾವ್ಗೆಲ್ಲ ಹಾಕ್ತೀವಲ್ಲ ಆ ಗೆಡ್ಡೆಕೋಸು ತುರಿದು ಹಾಕ್ಕೊಳ್ಳೋಣ. ಒಂದು ಮೂಲಂಗಿ, ತರಕಾರಿ ಯಾವ್ದು ಬೇಕಾದ್ರೂ ನಾವು ತುರಿದು ಹಾಕ್ಕೊಳೋದ್ರಿಂದ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ನೀರು ಸಹಾಯದಿಂದಲೇ ನಾನೆಲ್ಲ ತರಕಾರಿ ಸಹಾಯದಿಂದಲೇ ಹಿಂಗೆ ಕಲ್ಸ್ಕೊಂಬಿಟ್ಟೆ, ಸಾಕಾಯಿತು. ತಟ್ಟು ಅದಕ್ಕೆ ಬಂತಿದ್ದು. ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕೆ ಬಿಟ್ಬಿಟ್ಟು ಈ ಥರ ಇದು ಒಬ್ಬಟ್ಟು ತಟ್ಟೋ ಶೀಟು ಫ್ರೆಂಡ್ಸ್, ಅಂಗಡಿಲೆಲ್ಲ ಸಿಗುತ್ತೆ, ಕೇಳಿ ನೋಡಿ ಸಿಗುತ್ತೆ. ಈ ಥರ ತಟ್ಬಿಟ್ಟು ತವಾ ಮೇಲೆ ನಾನು ಉಲ್ಟಾ ಮಾಡ್ತಾಯಿದ್ದೀನಿ ನೋಡಿ. ನಿಧಾನಕ್ಕೆ ಹಾಕಬೇಕಾಗುತ್ತೆ, ಎರಡು ಕಡೆ ಕ್ರಿಸ್ಪಿ ಆಗೋ ಥರ ಬೇಯಿಸ್ಕೊಳ್ಳಿ. ಇದು ರುಚಿ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತಿತ್ತು. ಒಮ್ಮೆ ಟ್ರೈ ಮಾಡಿ ನೀವು ನಿಮ್ಮ ಮನೇಲಿ. ಇದ್ರ ಹೆಸರೇ ತಾಲಿಪಿಟ್ಟು ಅಂತ ಫ್ರೆಂಡ್ಸ್. ಯಾರ್ಯಾರು ತರಕಾರಿ ತಿನ್ನಲ್ವೋ ಈ ಥರ ನಾವು ಮಾಡ್ಕೊಡೋದ್ರಿಂದ ಎಲ್ಲರೂ ತಿಂತಾರೆ. ಇದು ರುಚಿನೂ ಚೆನ್ನಾಗಾಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು ಶೇರು ಮಾಡ್ಕೊಳ್ಳಿ ಫ್ರೆಂಡ್. ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಎರಡೂ ಕಡೆ ಕ್ರಿಸ್ಪಿ ಆಗೋ ಥರ ಬೇಯಿಸ್ಕೊಂಡು ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ, ಬಾಯ್.